ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. BSc agri practical examination ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ನಮಸ್ಕಾರ ವೀಕ್ಷಕರೇ, ನೀವು ಕೇಳ್ತಾ ಇದ್ದೀರಾ ಪರ್ವ ನ್ಯೂಸ್ ಮಂಡ್ಯ. ಇದೀಗ ನಾವು ಬಂದಿದ್ದೀವಿ ಮಂಡ್ಯ womens ಕಾಲೇಜ್. ಇಲ್ಲಿ ಜನಪದ ಜಾತ್ರೆ ಅಂತ ಅಂದ್ಬಿಟ್ಟು ಒಂದು ಸಂಭ್ರಮ ನಡೀತಾ ಇದೆ. ಸ್ಟೂಡೆಂಟ್ಸ್ ಎಲ್ಲರೂ ತುಂಬಾನೇ ಚೆನ್ನಾಗಿ ಜನಪದ ಜಾತ್ರೆಗೆ ಹಳೆಯ ಒಂದು ಸಂಸ್ಕೃತಿಯಿಂದ ತಯಾರಾಗಿ ಬಂದು ಮಾತಾಡ್ತಾ ಇದ್ದಾರೆ. ಬನ್ನಿ, ಅವರ ಎಲ್ಲರನ್ನು ಫೀಡ್ಬ್ಯಾಕ್ ಕೇಳೋಣ ಬನ್ನಿ.
ತುಂಬ ಚೆನ್ನಾಗಿತ್ತು. ನಾವೆಲ್ಲ 25 ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಮ್ಮ ಕಾಲೇಜು, ನಮ್ಮ ಪ್ರಿನ್ಸಿಪಲ್ ಎಲ್ಲ ನಮಗೆ ಸಪೋರ್ಟ್ ಕೊಟ್ಟರು. ಆಮೇಲೆ dance master especially Sumanth sir ಅವರು ತುಂಬ ಸಪೋರ್ಟ್ ಕೊಟ್ಟರು. ಎಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ವಿ.
ಹಾಗೆ ಪ್ರೋಗ್ರಾಮ್ ನಡೀತಾ ಇರೋಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಬೇರೆ ಕಾಲೇಜ್ ಅಥವಾ ಬೇರೆ ಜಿಲ್ಲೆಯಿಂದ ಅಂದ್ಬಿಟ್ಟು ಕರ್ಕೊಂಬಂದು ಸ್ಟೂಡೆಂಟ್ಸ್ ಇಲ್ಲಿ ಪ್ರತಿದಿನ ಡ್ಯಾನ್ಸ್ ಮಾಡಿಸಿ, ಪ್ರಾಕ್ಟೀಸ್ ಮಾಡಿಸಿ ಜನಪದ ಜಾತ್ರೆ ನಡೆಸ್ತಾ ಇತ್ತು ಅಂತ. ಬಟ್ ಆದ್ರೆ ಈಗ 2025ನೇ ವರ್ಷದಲ್ಲಿ ಸ್ಟೂಡೆಂಟ್ಸ್ ನಮ್ಮ ಕಾಲೇಜಿನ ಸ್ಟೂಡೆಂಟ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಂತೀರಾ?
ಹೊರಗಡೆ ನಮ್ಮಲ್ಲೂ ನಮ್ಮ ಕಾಲೇಜಲ್ಲೂ ಎಲ್ಲರಿಗೂ ಟ್ಯಾಲೆಂಟ್ ಇದೆ ಅಂತ ಗೊತ್ತಾಯ್ತು ಎಲ್ಲರಿಗೂ. ಹೊರಗಡೆಯಿಂದನೇ ಕರ್ಕೊಂಡು ಬಂದು ಮಾಡಿಸಿದಾಗ ಎಲ್ಲರಿಗೂ ಗೊತ್ತಿರಲಿಲ್ಲ, ಎದ್ರುಕೊಂಡು ಎದ್ರುಕೊಂಡು ಎಲ್ಲ ಹಿಂಜರ್ದ್ ಬಿಡ್ತಾಯಿದ್ರು. ಬಟ್ ಇವಾಗ ಎಲ್ಲ ವಾಲಂಟ್ರಿಯಾಗಿ ಬಂದು ನಾವೇ ಮಾಡ್ತೀವಿ ಅಂತ ಜವಾಬ್ದಾರಿನ ವಹಿಸ್ಕೊಂಡು ಚೆನ್ನಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಟ್ಯಾಲೆಂಟ್ ಇದೆ, ಚೆನ್ನಾಗಿ ಮಾಡ್ಬೋದು, ಇನ್ನು ಇದೇ ಥರ ಮಾಡ್ತಾಯಿದ್ರೆ ಇನ್ನೂ ದೊಡ್ಡ ದೊಡ್ಡ ಪರ್ಫಾರ್ಮೆನ್ಸ್ಗಳಿಗೆಲ್ಲ ಕೊಡ್ಬೋದು ಅಂತ ಗೊತ್ತಾಯ್ತು.
ನೀವು ಎಲ್ಲಿಂದ ಬರೋದು?
ಮಳವಳ್ಳಿ ಸೈಡ್.
ಓಕೆ, ಇವತ್ತಿನ ಫಂಕ್ಷನ್ ಬಗ್ಗೆ ನಿಮ್ಗೆ ಅಭಿಪ್ರಾಯ ಏನಿದೆ?
ಹೆಂಗಂದ್ರೆ ನಮ್ಮ ನಮ್ಮ ಕನ್ನಡ, ನಮ್ದು ಏನೈತೆ ಸಂಸ್ಕೃತಿ, ನಮ್ಮ ದೇಶದ್ದು ಮತ್ತೆ ನಮ್ಮ ಕನ್ನಡ ಅಂದ್ರೆ ನಮ್ಮ ಕರ್ನಾಟಕದ್ದು ಏನೈತೆ ಸಂಸ್ಕೃತಿ, ಫಸ್ಟ್ ನಮ್ತನನ ನಾವು ಬಿಟ್ಕೊಡ್ಬಾರ್ದು. ಕನ್ನಡಿಗರು ಯಾವಾಗಿಂದನೂ ಅವಾಗಿಂದನೂ ನಮ್ದು ಅಂತ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿನ ಉಳಿಸಿ ಬೆಳೆಸ್ಬೇಕು. ಮತ್ತೆ ಇವಾಗಿನ ಮಕ್ಳು ಹೆಂಗಂದ್ರೆ ಹೊರಗಡೆ ಪ್ರಪಂಚದಲ್ಲಿ ಫುಲ್ಲು ಟ್ರೆಡಿಷನಲ್ ಆಗಿ ರೆಡಿ ಆಗೋದು, ನಮ್ಮ ಸಂಸ್ಕೃತಿನ ಬಿಟ್ಬಿಟ್ಟಿದ್ದಾರೆ.
ಹೌದು,
ಪ್ಯಾಂಟು, ಜೀನ್ಸ್ ಪ್ಯಾಂಟು, ಶರ್ಟು ಈ ತರ ಹಾಕೊಳ್ಳೋದು ಎಲ್ಲ ಮಾಡಿದ್ದಾರೆ. ಹಂಗಾಗಿ ಪ್ರತಿ ವರ್ಷನೂ ಮಾಡ್ತಾ ಬರೋದ್ರಿಂದ ನಮ್ಮ ಸಂಸ್ಕೃತಿನ ನಾವು ಮತ್ತೆ ದೇಶಕ್ಕೆ ಎಲ್ಲಾರ್ಗು ಎತ್ತಿ ತೋರ್ಸ್ದಂಗಾಗುತ್ತೆ. ನಮ್ಮ ಸಂಸ್ಕೃತಿನ ನಾವೇ ಬೆಳೆಸೋಂಥ ನಿಟ್ಟಿನಲ್ಲಿ ಈ ಫಂಕ್ಷನ್ ಮಾಡ್ತಾ ಇದೀವಿ. ಈ ತುಂಬಾ ಫಂಕ್ಷನ್ ಎಲ್ಲ ಚೆನ್ನಾಗಿದೆ, ಇದ ಮಾಡ್ಬೇಕು, ಎಲ್ಲಾ ಕಾಲೇಜಲ್ಲೂ ಮಾಡ್ಬೇಕು. ನಮ್ಮ ಸಂಸ್ಕೃತಿನ ಯಾವತ್ತೂ ಬಿಟ್ಕೊಡ್ಬಾರ್ದು. ಎಲ್ಲರಿಗೂ ಆಗಾಗ ಪ್ರತಿ ವರ್ಷನೂ ಮಾಡಿ ಮಾಡಿ ತೋರಿಸ್ತಾ ನಮ್ಮ ಸಂಸ್ಕೃತಿನ ಬೆಳೆಸ್ಬೇಕು, ಇನ್ನ ಉಳಿಸ್ಬೇಕು ಅಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಹೌದು, ಕನ್ನಡ ಸಂಸ್ಕೃತಿ ಬಗ್ಗೆ ಇವ್ರಿಗಿರೋ ಅಭಿಪ್ರಾಯ ಎಷ್ಟಿದೆ ನೋಡಿ. ಹಾಗೆ ಈ ಪ್ರೋಗ್ರಾಮು ಎಷ್ಟು ವರ್ಷದಿಂದ ನಡೀತಿದೆ?
ಸುಮಾರು ಒಂದು 12 ವರ್ಷದಿಂದ ನಡೀತಿದೆ.
ಕಂಟಿನ್ಯೂಸ್ ಆಗಿ ನಡೀತಾ ಇದೆಯಾ?
ಹಾ ಹೌದು, ನಾನು ಬಂದು 3 ವರ್ಷ ಆಯ್ತು. ಹಾಗಾಗಿ 3 ವರ್ಷದಿಂದ ಒಂದು ಸಲನೂ ಮಿಸ್ ಮಾಡಿಲ್ಲ.
ಐಮೋಡ್ learning centre registered, Shri Sai electronics showroom ಎದುರುಗಡೆ, ನೂರಡಿ ರಸ್ತೆ, Mandya. BSc agri practical examination ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಮತ್ತೊಬ್ಬ ವಿದ್ಯಾರ್ಥಿಯನ್ನ ಜನಪದ ಜಾತ್ರೆಯ ಅಭಿಪ್ರಾಯನ ಕೇಳೋಣ ಬನ್ನಿ.
ಜನಪದ ಜಾತ್ರೆ ಅಂದರೆ ನಮ್ಮ ಹಳ್ಳಿ ಹಬ್ಬ ಇದ್ದಂಗೆ. ಬೆಳಗ್ಗೆ ನಾವು ಎಲ್ಲರೂ ಹುಡುಗಿರೆಲ್ಲ ಸಂಸ್ಕೃತನ ಎತ್ತಿ ಕೈ ಹಿಡಿತಾ ಇದ್ದೀವಿ. ಈ ಬೆಳಗ್ಗೆ ಎತ್ತಿನ ಗಾಡೀಲಿ ಮೆರವಣಿಗೆ, ಜೋಳು ಕುಣಿತ, ಎಲ್ಲರನ್ನೂ ಬಂದು ಕರ್ಸ್ಕೊಂಡು ಒಳ್ಳೆ ಹಳ್ಳಿ ಹಬ್ಬ ಮಾಡ್ದಂಗೆ ಮಾಡ್ತಾಯಿದ್ದೀವಿ. ಒಳ್ಳೆ ಚೆನ್ನಾಗಿ ಅನ್ನಿಸ್ತು. ನನಗೂ ಇದೇ ಫಸ್ಟ್ ಟೈಮು, ನಾನು ಇದೇ ಫಸ್ಟ್ ಇಯರು. ಇವಾಗ ನನಗೂ ಫಸ್ಟ್ನೇ ವರ್ಷ ಇದು. ನಾನು ನೋಡ್ತಾ ಇದ್ದೀನಿ, ನೀವೇ ನೋಡ್ತಾ ಇದ್ದೀರಲ್ಲ ಹೆಂಗೆ ಹೆಂಗೆ ಮಾಡ್ತಿದ್ದಾರೆ ಅಂತ. ನಾವೆಲ್ಲ ಒಟ್ಟಿಗೆ ಒಳ್ಳೆ ದೊಡ್ಡ ಕುಟುಂಬ ನಮ್ಮದು ಈ ಕಾಲೇಜು. ಆ ದೊಡ್ಡ ಕುಟುಂಬದಲ್ಲಿ ನಾವು ಸದಸ್ಯರಾಗಿ ನಾವೊಂದು ಒಂದು ಹಬ್ಬ, ದೊಡ್ಡ ಹಬ್ಬ ಆಚರಿಸ್ದಂಗೆ ನಾವು ಆಚರಿಸ್ತಾ ಇದ್ದೀವಿ. ಒಳ್ಳೆ ಖುಷಿ ಆಯ್ತೈತೆ, ಒಳ್ಳೆ ಹಬ್ಬ ಮಾಡ್ದಂಗೆ ಅನಿಸ್ತೈತೆ.
ಈಗ ಮತ್ತೊಬ್ಬ ವಿದ್ಯಾರ್ಥಿಯ ಅಭಿಪ್ರಾಯನ ಕೇಳೋಣ ಬನ್ನಿ.
ಹಾಯ್, ನನ್ನ ಹೆಸರು ಕುಸುಮ ಅಂತ. ನಾನು ಗೊಳೆಕೊಪ್ಪದಿಂದ ಬರ್ತೀನಿ. ನಾನು ಇದು ಮೊದಲನೇ ವರ್ಷ ಜಾತ್ರೆ ನೋಡ್ತಾ ಇರೋದು. ಇದು 12ನೇ ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ನಾನು ಮೊದಲನೇ ವರ್ಷದಿಂದ ನೋಡ್ತಾ ಇರೋದ್ರಿಂದ ಇದು ಒಂಥರ ನನಗೆ ಖುಷಿ ಆಗ್ತಿದೆ. ಆಮೇಲಿಂದ ನಮ್ಮ ಹಳೆ ಉಡುಪುಗಳನ್ನು ಧರಿಸ್ಕೊಂಡು ಖುಷಿಯಾಗೈತೆ. ಸ್ಯಾರಿ ಹಾಕ ಬಂದಿರೋದು, ಆಮೇಲೆ ಯಾವಾಗಲೂ ಪ್ಯಾಂಟು ಶರ್ಟ್ ಹಾಕ ಬಂದು ಎಲ್ಲ ಒಂಥರ ಕಾಣಿಸ್ತಾ ಇದ್ರು. ಸ್ಯಾರಿಯಿಂದ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅದರಿಂದ ಜಾತ್ರೆ ಇನ್ನೂ ಚೆನ್ನಾಗಿ ನಡೀಲಿ, ಎಲ್ಲ ವರ್ಷ ಹಂಗೆ ನಡೀತಾನೆ ಇರಲಿ. ಎಲ್ಲ ಟೀಚರ್ಸು ಸ್ಟೂಡೆಂಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಮೆರವಣಿಗೆನೂ ಚೆನ್ನಾಗಿ ಬಂದೈತೆ. ಎಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಷ್ಟೇ.
ಮತ್ತೆ ಕಡೆಯದಾಗಿ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ನಮ್ಮ ಕಾಲೇಜಲ್ಲಿ ಜನಪದ ಜಾತ್ರೆನ ಮಾಡೋದ್ರಿಂದ ನಮ್ಮ ಅದು ಫಸ್ಟು ನಮ್ಮದು womens ಕಾಲೇಜ್, ಹೆಣ್ಮಕ್ಳುಗಳು ಜಾಸ್ತಿ ಇರೋದ್ರಿಂದ ನಮ್ಮ ಸಂಸ್ಕೃತಿನ ನಾವು ಯಾವಾಗ್ಲೂ ತೋರಿಸ್ತಾ ಇರ್ಬೇಕು ಅವಾಗವಾಗ ನಾವೇನು ಅನ್ನೋದನ್ನ. ಮತ್ತು ಯಾವಾಗ್ಲೂ ಜಾಸ್ತಿ ಟ್ರೆಡಿಷನಲ್ ಆಗಿ ಹೋಯ್ತಾರೆ, ಆ ಥರ ಎಲ್ಲ ಹೋಗ್ಬಾರ್ದು. ಮತ್ತು ಜಾಸ್ತಿ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ, ಮತ್ತು ತುಂಬ ಖುಷಿ ಆಗ್ತಿದೆ. 3 ವರ್ಷದಿಂದ ನೋಡ್ತಾ ಬಂದಿರೋದು ಈ ಫಂಕ್ಷನ್ನ, ತುಂಬ ಖುಷಿ ಆಗುತ್ತೆ.
ಮತ್ತೊಬ್ಬ ವಿದ್ಯಾರ್ಥಿಯ ಅಭಿಪ್ರಾಯವನ್ನು ಕೇಳೋಣ ಬನ್ನಿ.
ನಮ್ಮ ಕಾಲೇಜ್ನಲ್ಲಿ ಮಾಡೋ ಫಂಕ್ಷನ್ನು ಇಡೀ ಮಂಡ್ಯದಲ್ಲೂ ಎಲ್ಲೂ ಮಾಡಲ್ಲ. ಇದು ತುಂಬ ಫೇಮಸ್ಸು. ಮಂಡ್ಯದಲ್ಲೇ womens ಕಾಲೇಜಲ್ಲೇ ಜನಪದ ಜಾತ್ರೆ ಮಾಡ್ತಾರೆ. ಎಲ್ಲ ರೀತಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾರೆ. ಎತ್ತಿಂದು ಇದು.
ಎತ್ತಿನ ಗಾಡಿ ಮತ್ತು ಯಕ್ಷಗಾನ, ಪೂಜಾ ಕುಣಿತ ಪ್ರತಿಯೊಂದು ಮಾಡ್ತಾರೆ. ಇಡೀ ಮಂಡ್ಯದಲ್ಲೇ ತುಂಬ ವಿಜೃಂಭಣೆಯಿಂದ ಮಾಡೋದು ಅಂದರೆ ನಮ್ಮ ಕಾಲೇಜಲ್ಲಿ ಅಷ್ಟೇ.
ಏನ್ ಓದ್ತಾ ಇದ್ದೀರಾ?
Final year.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಮಂಡ್ಯ womens ಕಾಲೇಜ್ ವಿದ್ಯಾರ್ಥಿನಿಗಳ ಅಭಿಪ್ರಾಯ. ಹೀಗೆ ಜನಪದ ಜಾತ್ರೆಯು ನಮ್ಮ ಸಂಸ್ಕೃತಿಯನ್ನ ಹೀಗೆ ಬೆಳೆಸ್ತಾ ಹೋಗಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ ಪರ್ವ ನ್ಯೂಸ್ ಮಂಡ್ಯ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ಐಮೋಡ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, ಮಂಡ್ಯ. ಬಿಎಸ್ಸಿ ಅಗ್ರಿ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ತರಬೇತಿ 2024-25. ಬಿಎಸ್ಸಿ ಅಗ್ರಿ ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.